Hi friends, welcome back to our channel. ಇವತ್ತು ಆ್ಯಕ್ಚುಲಿ ಒಂದು ಮೈಕ್ನ ಅನ್ಬಾಕ್ಸಿಂಗ್ ಮಾಡಬೇಕು ಅಂದ್ಕೊಂಡಿದ್ದೀನಿ. ಯಾರೇನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಬನ್ನಿ, ಟೈಮ್ ವೇಸ್ಟ್ ಮಾಡೋದು ಬೇಡ, ಬೇಗ ಅನ್ಬಾಕ್ಸ್ ಮಾಡೋಣ. ವಿಡಿಯೋ ರೆಕಾರ್ಡ್ ಮಾಡೋದಕ್ಕೆ ಕ್ಯಾಮ್ರಾ ಎಷ್ಟು ಇಂಪಾರ್ಟೆಂಟು, ಮೈಕು ಕೂಡ ಅಷ್ಟೇ ಇಂಪಾರ್ಟೆಂಟು. ಇವತ್ತು ನಾನು ನಿಮಗೆಲ್ಲ ಒಂದು ಮೈಕ್ ಬಗ್ಗೆ ತಿಳಿಸ್ಕೊಡ್ತೀನಿ. ಡಿಜಿಟೆಕ್ ಅವ್ರದ್ದು ವೈರ್ಲೆಸ್ ಮೈಕ್ರೋಫೋನ್. ಇವತ್ತು ಮಾರ್ಕೆಟಲ್ಲಿ ತುಂಬ ಮೈಕ್ರೋಫೋನ್ಗಳಿದ್ದಾವೆ, ಬಟ್ಟು ಇದು ತುಂಬ ಚೆನ್ನಾಗಿದೆ ಅಂತ ಅನ್ನಿಸ್ತು.
Agera Beats killing the music on the track, yeah.
ಒಂದಿಬ್ಬರು ಮೂವರು ಯೂಟ್ಯೂಬರ್ಸ್ ರಿವ್ಯೂ ಕೂಡ ಕೊಟ್ಟಿದ್ದರು, ತುಂಬ ಚೆನ್ನಾಗಿದೆ ಅಂತ. ರಿವ್ಯೂಸ್ ಕೂಡ ನೋಡಿದ್ದೆ ಆನ್ಲೈನಲ್ಲಿ, ತುಂಬ ಚೆನ್ನಾಗಿತ್ತು. ಅನ್ಬಾಕ್ಸಿಂಗ್ ಮಾಡೋಣ ಇವಾಗ ಸ್ನೇಹಿತರೆ. ಇದ್ರ ಮೇಲೆ ನೋಡಿ, ವೈರ್ಲೆಸ್ ಮೈಕ್ರೋಫೋನ್ ಆ್ಯಂಡ್ ರಿಸೀವರ್ ಅಂತ ಕೊಟ್ಟಿದ್ದಾರೆ ವಿತ್ ಟೈಪ್ ಸಿ ಕನೆಕ್ಟರ್. ಇಲ್ಲಿ ಇದರಲ್ಲಿ ಆ್ಯಕ್ಚುಲಿ ಎರಡು ಥರ ಬರುತ್ತೆ. ಒಂದು ಐಫೋನ್ದು ಬರುತ್ತೆ, ಐಫೋನ್ದು ಲೈಟ್ನಿಂಗ್ ಕನೆಕ್ಟರ್ ಅಂತ ಬರುತ್ತೆ. ಇನ್ನು ನಾರ್ಮಲ್ ಆ್ಯಂಡ್ರಾಯ್ಡು ಟೈಪ್ ಸಿ ಯೂಸ್ ಯಾರು ಮಾಡ್ತಾರೋ ಅವ್ರದ್ದೆಲ್ಲ ಟೈಪ್ ಸಿ ಕನೆಕ್ಟರ್ ಅಂತ ಬರುತ್ತೆ. Up to 4 hours non stop in one charge ಅಂತ ಕೊಟ್ಟಿದ್ದಾರೆ. ಮತ್ತು 10 meters wireless operation range ಅಂತ, ಅಂದರೆ 10 ಮೀಟರ್ಸ್ವರೆಗೂ ದೂರ ಡಿಸ್ಟೆನ್ಸ್ ಕವರ್ ಮಾಡುತ್ತೆ ಅಂತ. ಓಕೆ, ಈಗ ಓಪನ್ ಮಾಡೋಣ. ನೋಡಿ, ಇದು ಪೌಚು ಚೆನ್ನಾಗಿದೆ, ಡಿಜಿಟೆಕ್ ಅಂತ ಬರೆದಿದೆ. ಚಿಕ್ಕದಾಗಿದೆ, ತುಂಬ ದೊಡ್ಡದಾಗೇನಿಲ್ಲ. ಓಕೆ, ಎಲ್ಲರೂ ಅದೇ ಜೋಬಲ್ಲಿ ಹಾಕ್ಕೊಂಡು ಹೋಗೋ ಬದಲು ಮೈಕ್ನ ಇದ್ರೊಳಗಡೆ ಹಾಕ್ಕೊಂಡು ಹೋಗ್ಬೋದು ಅಷ್ಟೇ. ನೋಡಿ, ಇಲ್ಲಿದೆ ಮೈಕ್, ಇದೆರಡು ಟ್ರಾನ್ಸ್ಮಿಟರು, ಇದು ಒಂದು ರಿಸೀವರ್.
Agera Beats killing the music on the track, yeah.
ಇದು ಮೊಬೈಲ್ಗೆ ಹಾಕ್ತಾರೆ, ಇದು ನಾವು ರೆಕಾರ್ಡ್ ಮಾಡೋವಂಥದ್ದು. ಇದರಲ್ಲಿ ಏನಿದೆ ನೋಡೋಣ. ಓಕೆ, ಇದು ಆ್ಯಕ್ಚುಲಿ ಇದು ಮೈಕ್ಗೊಳಗೆ ಹಾಕ್ಕೊಳ್ಳೋದು. ಸ್ವಲ್ಪ ಆಡಿಯೋ ಕ್ವಾಲಿಟಿ ಚೆನ್ನಾಗಿ ಬರುತ್ತೆ, ನಾಯ್ಸ್ ಸ್ವಲ್ಪ ಕ್ಯಾನ್ಸಲ್ ಆಗುತ್ತೆ ಅನ್ನೋ ಕಾರಣ ಕೊಟ್ಟಿರ್ತಾರೆ.
Agera Beats killing the music on the track, yeah.
ನೋಡೋಣ. ನೋಡಿ, ಇದು ಟೈಪ್ ಸಿ Charger, ಮೇಲ್ಗಡೆ ಬರ್ದಿತ್ತಲ್ಲ ವಿತ್ ಟೈಪ್ ಸಿ ಕನೆಕ್ಟರ್ ಅಂತ, ಟೈಪ್ ಸಿಯಲ್ಲಿ ಚಾರ್ಜ್ ಮಾಡ್ಕೊಳ್ಳೋದು. ಈ ಥರ ರಿಸೀವರ್ ಏನಿದೆ ಇಲ್ಲಿ ನಿಮಗೆ ಟೈಪ್ ಲೈಟ್ನಿಂಗ್ ಕನೆಕ್ಟರ್ ಬರುತ್ತೆ ಐಫೋನ್ ಯೂಸರ್ಸ್ಗೆ, ಇದು ಚಾರ್ಜ್ ಮಾಡ್ಕೋಬೋದು. ಓಕೆನಾ? ಆ್ಯಕ್ಚುಲಿ ಇದು ರಿಸೀವರ್ ನೋಡಿ ಬರ್ದಿದೆ ಡಿಜಿಟೆಕ್ ಅಂತ ರಿಸೀವರು. ಇದು ಎರಡು ಟ್ರಾನ್ಸ್ಮಿಟರು. ಆ್ಯಕ್ಚುಲಿ ಇದರ ಸಿಂಗಲ್ ಬರುತ್ತೆ, ಸಿಂಗಲ್ ಬಂದ್ಬಿಟ್ಟು ಸ್ವಲ್ಪ ಕಾಸ್ಟ್ ಕಮ್ಮಿ, ಇದು ಡಬಲ್ ಸ್ವಲ್ಪ ಕಾಸ್ಟ್ ಜಾಸ್ತಿ.
ನೋಡಿ, ಇಲ್ಲಿ DigiTech ಅಂತ ಕೊಟ್ಟಿದ್ದಾರೆ. ಮತ್ತು ಇಲ್ಲೊಂದು ಟೈಪ್ ಸಿ ಚಾರ್ಜರ್ ಕೊಟ್ಟಿದ್ದಾರೆ. ಮತ್ತು ಈ ಕಡೆ LED indicators ಇದೆ. ಮತ್ತು ಇದಕ್ಕೂ ಅಷ್ಟೇ ಸಪ್ರೇಟ್ ಇಂಡಿವಿಜುವಲ್ ಆಗಿ ಎಲ್ಲದಕ್ಕೂ ಕೊಟ್ಟಿದ್ದಾರೆ, ಚಾರ್ಜ್ ಹಾಕ್ಕೋಬೋದು. ಮತ್ತು ಇಲ್ಲಿ ಆನು ಮತ್ತು ಆಫ್ ಬಟನ್ ಹಿಂದೆಗಡೆ ಇಲ್ಲಿ ಕೊಟ್ಟಿದ್ದಾರೆ. ಮತ್ತು ಇದು ಕ್ಲಿಪ್ಸು ಸಿಗಿಸ್ಕೊಳ್ಳೋಕ್ಕೆ ಚೆನ್ನಾಗಿದೆ.
Agera on the music on the track, yow.
ನೋಡಿ, ಇಲ್ಲಿ ಲೈಟಿಂಗ್ indicator ಕೊಟ್ಟಿದ್ದಾರೆ. ಈಗ ಆನ್ ಮಾಡ್ತೀನಿ ನೋಡಿ. ನೋಡಿ, ಆನ್ ಆಯಿತು. ಬ್ಲಿಂಕ್ ಆಗ್ತಿದೆ ಅಲ್ಲ ಇದು ಲೈಟು, ರೆಡ್ ಬಂದು ಹೋಗಿ ಬಂದು ಹೋಗಿ ಮಾಡ್ತಿದೆ. ಒನ್ಸ್ ಈ ರಿಸೀವರ್ನ ನಾವು ಮೊಬೈಲಿಗೆ ಚಾರ್ಜ್ ಹಾಕ್ತೀವಲ್ಲ, ಅಲ್ಲಿ ಕನೆಕ್ಟ್ ಮಾಡಿದಾಗ ಈ ಲೈಟು ಬ್ಲಿಂಕ್ ಆಗೋದು ಸ್ಟಾಪ್ ಆಗುತ್ತೆ, ಬರೀ ರೆಡ್ ಇರುತ್ತೆ. ಅವಾಗ ಕನೆಕ್ಟ್ ಆಗಿದೆ ಅಂತ. ನೀವೇನು ಕನೆಕ್ಟ್ ಮಾಡೋ ಹಾಗಿಲ್ಲ, ಇದು ರಿಸೀವರ್ ಹಾಕಿದ ತಕ್ಷಣ ಆಟೋಮೆಟಿಕ್ ಅದು ಕನೆಕ್ಟ್ ಆಗುತ್ತೆ. ಇದನ್ನು ಆನ್ ಮಾಡಿದಾಗ ಅಷ್ಟೇ ಎರಡು ಕನೆಕ್ಟ್ ಆಗುತ್ತೆ. ಇವಾಗ ಸದ್ಯಕ್ಕೆ ಒಂದು ಆನ್ ಮಾಡಿದ್ದೀನಿ. ಇವಾಗ ನೋಡಿ, ಕನೆಕ್ಟ್ ಮಾಡ್ತೀನಿ ನೋಡಿ.
ನೋಡಿ ಸ್ನೇಹಿತರೆ, ಇವಾಗ ಮಾತಾಡ್ತಿರೋದು ಇದೇ ಹೊಸ ಮೈಕಲ್ಲಿ, DigiTech ಇದೆಯಲ್ಲ ಅವ್ರ ಮೈಕಲ್ಲೇ ಮಾತಾಡ್ತಿರೋದು.
ಇವಾಗ ಇಲ್ಲಿ ಬ್ಲಿಂಕ್ ಆಗ್ತಿದೆಯಲ್ಲ ಲೈಟು
ಇಷ್ಟೊತ್ತಿಂದ ನಾನು ಮಾತಾಡ್ತಿದ್ದು ಬೋಯೋ ಮೈಕ್ ಇದೆಯಲ್ಲ, ಬೋಯೋ ಮೈಕಲ್ಲಿ ನಾನು ಆ್ಯಕ್ಚುಲಿ ಯೂಸ್ ಮಾಡೋದು.
ನೋಡಿ, ಸ್ಟಾಪ್ ಆಯ್ತು ಲೈಟ್, ಬ್ಲಿಂಕ್ ಆಗ್ತಿದ್ದು ಇವಾಗ ಸ್ಟಾಪ್ ಆಗಿದೆ.
ಇವಾಗ ಈ ಮೈಕ್ ಯೂಸ್ ಮಾಡ್ತಿದ್ದೀನಿ. ನಿಮಗೆ ಡಿಫ್ರೆನ್ಸ್ ಗೊತ್ತಾಗ್ತಿರುತ್ತೆ, ಆಡಿಯೋ ಕ್ವಾಲಿಟಿ ಹೇಗೆ ಅದರಲ್ಲಿ ಹೇಗೆ ಬರ್ತಿತ್ತು, ಇದರಲ್ಲಿ ಹೇಗೆ ಬರ್ತಿದೆ ಅಂತ.
ಸೊ ಕನೆಕ್ಟ್ ಆಗಿದೆ ಅಂತ ಅರ್ಥ.
Music on the track, yow.
ಒಂದು ನಿಮಿಷ, ಇವಾಗ ಇದೇ ಮೈಕಲ್ಲಿ ರೆಕಾರ್ಡ್ ಮಾಡಿ ತೋರಿಸ್ತೀನಿ ಕ್ವಾಲಿಟಿ ಹೇಗೆ ಬರುತ್ತೆ ನೋಡಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಮೈಕ್ ಕ್ವಾಲಿಟಿ ಈ ಥರ ಇದೆ. ಯಾರ್ಯಾರಿಗೆ ತೊಗೋಬೇಕು ಅಂತ ಅನಿಸುತ್ತೋ ಹೋಗಿ ತೊಗೊಳ್ಳಿ. ಆ್ಯಕ್ಚುಲಿ ಇದ್ರ MRP ಬಂದ್ಬಿಟ್ಟು ನೋಡಿ 2995 ಇದೆ. ಬಟ್ ನನಗೆ ಅಮೆಜಾನ್ನಲ್ಲಿ ಸಿಕ್ಕಿದ್ದು 1500ಗೆ, 1499. ಆ್ಯಕ್ಚುಲಿ ನಾನು ಎರಡು ಟ್ರಾನ್ಸ್ಮಿಟ್ರು ಒಂದು ರಿಸೀವರ್ ತೊಗೊಂಡಿದ್ದೀನಿ. ಇಲ್ಲ ನೀವು ಒಂದು ಟ್ರಾನ್ಸ್ಮಿಟ್ರು ಒಂದು ರಿಸೀವರ್ ತೊಗೊಂಡ್ರೆ ನಿಮ್ಗೆ ಅರೌಂಡ್ 700 ರುಪೀಸಲ್ಲಿ ಸಿಗುತ್ತೆ. ಚೆನ್ನಾಗಿದೆ ಅಂತ ಅನ್ನಿಸ್ತು. ನೋಡಿದ್ರಲ್ಲ ಫ್ರೆಂಡ್ಸ್, ಮುಂದೆ ಇನ್ನೊಂದು ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ದಯವಿಟ್ಟು ಫಾಲೋ ಮಾಡಿ, ಶೇರ್ ಮಾಡಿ. Bye bye, see you.
ಓಟ್ ಬಾ.